ಎಲ್ರಿಗೂ ನಮಸ್ಕಾರ. ಇವತ್ತು ಅಪ್ಡೇಟ್ ಎಂತ ಅಂದರೆ, ಇದು ಎರಡನೇ ಬಾಕ್ಸ್ ಇದ್ದೆ ಅಪ್ಡೇಟ್. ಅದು ಒಂದನೇ ಬಾಕ್ಸ್ ಕರೆಕ್ಟ್ ಉಂಟಾಯ್ತಾ. ಅಲ್ಲಿ ಸೂಪರ್ ಚೇಂಬರಲ್ಲಿ ಮೂರು ಫ್ರೇಮ್ ಕೊಟ್ಟಿದ್ದೇನೆ, ಅದು ಈಗ ಕಟ್ತಾ ಉಂಟು. ಈಗ ಎರಡನೇ ಬಾಕ್ಸಲ್ಲಿ ನೋಡಿ, ಒಂದೊಂದಾಗಿ ಹೇಳ್ತೇನೆ. ಈಗ ಒಂದು ಹೇಳ್ತೇನೆ, ಏನು ಗೊತ್ತುಂಟಾ, ನೊಣಗಳು ಜಾಸ್ತಿ ಆಗುವಾಗ ನೀವು ಕ್ಲೀನ್ ಮಾಡಬೇಕಂತಿಲ್ಲ. ಅದು ನಾನು ಕಲಿತೆ ನಾನು ಒಂದು ಎರಡು ವಾರದ ಮುಂಚೆ. ಅಂದರೆ ಮೊದಲಿಗೆ ಈಗ ನೋಡಿ, ಎಂಟು ಫ್ರೇಮು ಬಾಕ್ಸಲ್ಲಿ ನಾಲ್ಕು ಫ್ರೇಮು ಫುಲ್ ಆಗಿದ್ದರೆ ನೀವು ಕ್ಲೀನ್ ಮಾಡಬೇಕಾಯ್ತಾ, ಯಾಕಂದರೆ ನೊಣಗಳು ಕಮ್ಮಿ ಉಂಟಲ್ಲ. ನೀವು ಏಳು ಫ್ರೇಮು ಹಾಗೆ ಎಂಟು ಫ್ರೇಮ್ ತನಕ ಬರುವಾಗ ನೊಣಗಳು, ಅಂದರೆ ಫ್ರೇಮಲ್ಲಿ ತುಂಬ ಬ್ರೂಡೆಲ್ಲ ಕಟ್ಟಿ ನೊಣಗಳು ತುಂಬ ತುಂಬ ಆಗುವಾಗ ನೀವು ಅದು ಅಡಿಮನೆ ಎಲ್ಲ ಕ್ಲೀನ್ ಮಾಡಬೇಕಂತ ಏನಿಲ್ಲ, ಅದು ನೊಣಗಳೇ ಕ್ಲೀನ್ ಮಾಡ್ತೇವೆ. ಅದು ನಾನು ಲಾಸ್ಟ್ ಟೈಮ್ ಅಂದರೆ ಹೇಳಿದ್ರಲ್ಲ ನೀವು ಏನು ವಾರಕ್ಕೊಮ್ಮೆ ಕ್ಲೀನ್ ಮಾಡಬೇಕಂತ, ಹಾಗೆ ನಾನು ವಾರಕ್ಕೊಮ್ಮೆ ಓಪನ್ ಮಾಡಿ ಕ್ಲೀನ್ ಮಾಡ್ತಾ ಇದ್ದೆ. ಮತ್ತೆ ಮತ್ತೆ ಇದು ಏಳು ಏಳು ಫ್ರೇಮು ಎಂಟು ಫ್ರೇಮು ಅಂದರೆ ಆರು ಫ್ರೇಮಲ್ಲೇ ಸ್ಟಾರ್ಟ್ ಆಗ್ತದೆ. ಆರು ಫ್ರೇಮು ಏಳು ಫ್ರೇಮು ಆ ಆ ರೀಚಲ್ಲಿ ಅಂದರೆ ಅಲ್ಲಿ ತನಕ ಬರುವಾಗ ನನಗೆ ಕೆಳಗಡೆ ಎಂತ ಸಹ ಸಿಗಲಿಲ್ಲ ಏನು ಕ್ಲೀನ್ ಮಾಡಲಿಕ್ಕೆ. ಅಂದರೆ ಯಾವ ಸಹ ಚಿಟ್ಟೆದು, ಅದಂದರೆ ವ್ಯಾಕ್ಸ್ ಮಾತು ಅಥವಾ ಬೇರೆ ಏನಾದರೂ, ಅಂದರೆ ಅಡಿಮನೆ ಫುಲ್ಲು ಕ್ಲೀನ್ ಇತ್ತು ಆಯಿತಾ ಹೇಳುವುದಾದರೆ. ಎಲ್ಲ ನೊಣಗಳು ಅಡಿಯಿಂದ ಕ್ಲೀನ್ ಮಾಡಿ ಎಲ್ಲ ಹೊರಗೆ ಬಿಸಾಕ್ತಾ ಇದ್ದರು. ಅದಕ್ಕೆ ಅದೊಂದು ಒಳ್ಳೆ ಆಯಿತು, ಅದೊಂದು ಕಲಿತೆ ನಾನು. ಅಂದರೆ ನೊಣಗಳು ಜಾಸ್ತಿ ಇದ್ದರೆ ನೀವು ಕ್ಲೀನ್ ಮಾಡಬೇಕಂತಿಲ್ಲ, ಮತ್ತು ನಿಮಗೆ ತೆಗಲಿಕ್ಕೆ ಸಹ ಕಷ್ಟ ಹೇಳುವುದಾದರೆ. ತುಂಬ ನೊಣಗಳಿದ್ದರೆ ನೀವು ಅದನ್ನು ಸಂಸಾರ ಕೋಣೆ ತೆಗೆದು, ಅದು ಅಡಿಮನೆಯಲ್ಲಿ ತುಂಬ ಇರ್ತಾರೆ ಯಾರು ನೊಣಗಳು, ಅವರನ್ನು ಪುನಃ ತೆಗೆದು ಅದು ಕ್ಲೀನ್ ಮಾಡಲಿಕ್ಕೆ ಅದು ಅಂದರೆ ಜಾಸ್ತಿ ಟೈಮ್ ಹೋಗ್ತದೆ. ಹಾಗಾಗಿ ನಾನು ಕಲಿತೆ, ನಾನು ಕ್ಲೀನ್ ಮಾಡೋದು ಬೇಡ. ಅಂದರೆ ಇವತ್ತು ಎಷ್ಟು ಗೊತ್ತುಂಟಾ, ನಾನು ಫೆಬ್ರವರಿಯಲ್ಲಿ ತೊಗೊಂಡಿದ್ದಲ್ಲ ಇದನ್ನು, ಇವತ್ತು ಏಪ್ರಿಲ್, ಹೌದು, ಮಾರ್ಚ್ ಎಂಡುವರೆಗೆ ತನಕ ಮಾತ್ರ ಅಂದರೆ ಕ್ಲೀನ್ ಮಾಡುವ ಅವಧಿ ಬರುವುದು ನಿಮಗೆ. ಮತ್ತು ಅವರವರೇ ಕ್ಲೀನ್ ಮಾಡ್ತಾರೆ. ಇದು ಖಾಲಿ ನೊಣಗಳು ಜಾಸ್ತಿ ಇರುವಾಗ ಮಾತ್ರ ಆಯಿತಾ, ಮತ್ತು ಮಳೆಗಾಲ ಬರುವಾಗ ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ. ಸೊ ಆಗ ಅವಸ್ಥೆ ಎಂತ ಅಂತ ಗೊತ್ತಿಲ್ಲ, ಆಗ ನಿಮಗೆ ಗೊತ್ತಾಗ್ತಾ ಇಲ್ಲ ನಂದು. ಅಂದರೆ ಆಗ ನಾನು ಹೇಳ್ತೇನೆ ಏನಾಗ್ತದೆ ಅಂತ. ಈಗ ಇಷ್ಟಕ್ಕೆ ಇಷ್ಟೇ ಹೇಳುದು, ನೊಣಗಳು ಜಾಸ್ತಿ ಆಗುವಾಗ ನೀವು ಕ್ಲೀನ್ ಮಾಡಬೇಕಂತಿಲ್ಲ. ಅದೊಂದು ಒಳ್ಳೆಯದಾಯಿತು. ಯಾರೆಲ್ಲ ಬಿಗಿನರ್ಸ್ ಇದ್ದಾರೆ ನಿಮಗೆ ಒಂದು ಒಳ್ಳೆ ಟಿಪ್ಪು. ಅಂದರೆ ನಂಗೆ ನಾನು ಸಹ ಕಲಿತೆ. ನಾನು ಈಗ ನೋಡಿ ಇದು ಎರಡು ಬಾಕ್ಸನ್ನು ಕ್ಲೀನ್ ಮಾಡದೆ ಒಂದು ಮೂರು ವಾರ ಆಗಿ ಬಂದ ಅಂತ ಬಂತು. ಅಂದರೆ ಅದೇ ನಾನು ನೋಡಿ ಮೇಲೆ ನಾನು ಕ್ಲೀನ್ ಮಾಡೋದು ಬೇಡ ಅಂತ ನಾನು ಬಿಟ್ಟು ಬಿಟ್ಟೆ. ಆಯಿತು, ಅದಾಯ್ತಲ್ಲ. ಈಗ ಇದು ಎರಡನೇ ಬಾಕ್ಸ್ ಬಗ್ಗೆ ಹೇಳ್ತೇನೆ ಏನಂತ. ಇದರಲ್ಲಿ ಏನು ಗೊತ್ತುಂಟಾ ನೋಡಿ, ಹೊರಗೆ ಈಗ ನೋಡುವಾಗ ನೋಡಿ, ಇದರಲ್ಲಿ ಪ್ರಾಬ್ಲಮ್ ಇದ್ದದ್ದು ಗಂಡು ನೊಣ ಮೊಟ್ಟೆಗಳು ಜಾಸ್ತಿ ಇದ್ದಲ್ವಾ ಅದು. ಮತ್ತೆ ಅಂದರೆ ಕ್ಲೀನ್ ಮಾಡೋದು ನಿಲ್ಲಿಸಿದೆ ಆಯಿತಾ, ಆದರೆ ಗಂಡು ನೊಣ ಒಡೆಯೋದು ಅದನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇನ್ನು ಲಾಸ್ಟ್ ವೀಕ್ ನಾನು ಮೊನ್ನೆ ಅಷ್ಟೇ ಗಂಡು ನೊಣ ಇದ್ದದ್ದೆಲ್ಲ ತೆಗೆದದ್ದು. ಮತ್ತು ಈಗ ನೋಡಿ ಹೊರಗೆ ಗಂಡು ನೊಣ ಎಲ್ಲ ಮಲಗಿದ್ದಾರೆ.
ನೋಡಿ, ಇದು ಕಂಟ್ರೋಲ್ ಹೇಗೆ ಮಾಡೋದಂದರೆ ಇದೆ, ನಮ್ಮದು ಗೇಟನ್ನು ಹಾಕಿ ಸಂಜೆ ಗೇಟ್ ಹಾಕಿ ನಾನು ನೊಣಗಳು ಹೊರಗೆ ಇರ್ತವೆ. ಮತ್ತು ಒಂದು ಎರಡು ಮೂರು ದಿನ ಆದಮೇಲೆ ಇವು ನೊಣಗಳು ಎಲ್ಲಿ ಹೋಗ್ತಾರೆ ಅಂತ ಗೊತ್ತಿಲ್ಲ. ಅಂದರೆ ಅವರು ಹೆಣ್ಣು ನೊಣಗಳು ಸಾಯಿಸ್ತಾರ ಏನು ಮಾಡ್ತಾರೆ ಗೊತ್ತಿಲ್ಲ. ಬಟ್ ಎರಡು ಮೂರು ದಿನ ಆದಮೇಲೆ ನನಗೆ ಅವರು ಇದ್ದದ್ದು ಹೊರಗೆ ನೊಣಗಳು ಹೋಗ್ತಾರೆ. ಅಂದರೆ ಇಲ್ಲಿ ಇಲ್ಲಿ ಇರುವುದಿಲ್ಲ ಆಯಿತಾ. ಮತ್ತು ಆಗ ಗೇಟ್ ತೆಗ್ದೇನೆ ತೆಗ್ತೇನೆ. ಆಗ ಇನ್ನೊಂದು ಒಳಗಿಂದ ಎಷ್ಟು ಒಂದು ಐದಾರು ನೊಣಗಳು ಹೊರಗೆ ಬರ್ತಾರೆ, ಮತ್ತು ಪುನಃ ಗೇಟ್ ಹಾಕ್ತೇನೆ. ಹಾಗೆಯೇ ಮಾಡ್ತಾ ಇದ್ದೇನೆ. ಈಗ ಅಷ್ಟಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ನೊಣಗಳು ಹೀಗೇನೆ ಇದೇ ಟೆಕ್ನಿಕಲ್ಲಿ ನಾನು ಹೊರಗೆ ಮಾಡಿದ್ದೇನೆ ಗಂಡು ನೊಣಗಳನ್ನು. ಆಯಿತು, ಅದಾಯ್ತಲ್ವಾ. ಈಗ ಇನ್ನೊಂದು, ಇದು ನಾನೀಗ ಓಪನ್ ಮಾಡಿ ತೋರಿಸ್ತೇನೆ ಒಳಗೆ. ಅಂದರೆ ಈಗ ಎಂತ ಗೊತ್ತುಂಟಾ, ಲಾಸ್ಟ್ ಟೈಮ್ ನಾನು ನೋಡುವಾಗ ಇದರಲ್ಲಿ ರಾಣಿ ಕಣ ಇತ್ತಾಯ್ತಾ ಅಡಿಯಲ್ಲಿ. ಅಂದರೆ ದೊಡ್ಡದಲ್ವಾ, ದೊಡ್ಡದಲ್ಲ, ಚಿಕ್ಕದು ರಾಣಿ ಕಣ ಅಡಿ ಮನೆ ಅಡಿ ಫ್ರೇಮಲ್ಲಿ ಇತ್ತಾಯ್ತಾ. ಅದನ್ನು ಒಂದು ಒಂದಿತ್ತು ಆ್ಯಕ್ಚುಲಿ, ಒಂದು ತೆಗೆದೆ. ಮತ್ತು ಈಗ ನೋಡುವಾಗ ಒಂದು ಫ್ರೇಮಲ್ಲಿ ಮೊಟ್ಟೆ ಇಡ್ತಾ ಇಲ್ಲ. ಅಂದರೆ ಎರಡು ವಾರ ಆಯಿತು, ನಾನು ಎರಡು ಎರಡು ಸಾರಿ ನೋಡಿದೆ ನಾನು, ವಾರದಲ್ಲಿ ಒಂದು ಒಂದು ಸಾರಿ, ಅಂದರೆ ಎರಡು ಸಾರಿ ನೋಡಿದೆ. ಅದು ಒಂದು ಲಾಸ್ಟ್ ಫ್ರೇಮಲ್ಲಿ ಯಾವ್ದು ಸಹ ಮೊಟ್ಟೆ ಇಲ್ಲ. ಇದು ಬ್ರೂಡೆಲ್ಲ ಕಟ್ತಾ, ಬ್ರೂಡಲ್ಲ ಇದು ಮೇಣ ಕಟ್ತಾ ಉಂಟು, ಬಟ್ ರಾಣಿ ಮೊಟ್ಟೆಯನ್ನು ಇಡ್ತಲ್ಲ. ಅದು ಎಂತ ಅಂತ ಗೊತ್ತಿಲ್ಲ. ನಿಲ್ಲ, ನಾನೀಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ, ನಿಲ್ಲಿ. ನೋಡಿ, ಇಲ್ಲಿ ನೋಡಿ, ಈಗ ನೊಣಗಳು ತುಂಬ ಆಗಿದೆ ಆಯಿತಾ, ಸಂಖ್ಯೆ ತುಂಬ ಉಂಟು. ಅಂದರೆ ಇದು ಇತ್ತೀಚೆಗೆ ನಾನು ನೋಡಿದ್ದು ತುಂಬ ನೊಣಗಳು ಸಂಖ್ಯೆ ಜಾಸ್ತಿ ಆದದ್ದು ಇದರಲ್ಲಿ, ಈ ಬಾಕ್ಸಲ್ಲಿ. ಅಂದರೆ ಇಲ್ಲಿ ಸೈಡಲ್ಲಿ ಸಹ ಕೂತ್ಕೊಂಡಿದ್ದಾರೆ, ಮತ್ತು ಈ ಬಾಗಿಲು ಇದು ಮುಚ್ಚಳದ ಅಡಿಯಲ್ಲಿ ಸಹ ಇದ್ದರು. ಅದಕ್ಕೆ ನಾನು ಇವತ್ತು ನಾನು ನೋಡಿ ಒಂದು ಸೂಪರ್ ಫ್ರೇಮ್ ಕೊಟ್ಟೆ ಆಯಿತಾ. ನೋಡಿ, ಇದು ಒಂದು ಆ್ಯಕ್ಚುಲಿ, ಇದು ಎರಡು ಖಾಲಿ, ಮಧ್ಯದಲ್ಲಿ ಮೇಣದ ಹಾಳೆ ಕೊಟ್ಟು ಇವತ್ತಿಟ್ಟದ್ದು ಆಯಿತಾ, ಏಪ್ರಿಲ್ ಏಳು ಇವತ್ತಿಟ್ಟದ್ದು. ನೋಡುವ ಏನಾಗ್ತದೆ ಅಂತ. ಗೊತ್ತುಂಟು ಸಂಖ್ಯೆ ಸ್ವಲ್ಪ ಕಮ್ಮಿ ಉಂಟು ಅಂತ. ಅಂದರೆ ನೋಡಿ ಸೀಲಾಗಿದೆ ಆಯಿತಾ, ಏಳು ಫ್ರೇಮ್ ಸೀಲಾಗಿದೆ ಫುಲ್ಲು ಮೇಲೆ ಸಹ ನನಗೆ ಇಲ್ಲಿ ಕಾಣ್ತದೆ. ಆದರೆ ಇದು ಲಾಸ್ಟ್ ಫ್ರೇಮಲ್ಲಿ ನಾನು ಒಂದು ಮೇಣದ್ದು ಸ್ಟ್ರಿಪ್ ಕೊಟ್ಟಿದ್ದೇನೆ ಮೇಲೆ, ಒಂದು ಸೆಂಟಿಮೀಟ್ರ್ ಉದ್ದದ್ದು. ಅದರಿಂದ ಅವರು ಕೆಳಗೆ ಕಟ್ಟಿದ್ದಾರೆ, ಫುಲ್ಲು ಕಟ್ಟಲಿಲ್ಲ ಆಯಿತಾ, ಹೀಗೆ ಯು ಶೇಪಲ್ಲಿ ಕೆಳಗೆ ಕಟ್ಟಿದ್ದಾರೆ. ಆದರೆ ಮೊಟ್ಟೆ ಇಲ್ಲ ಅದರಲ್ಲಿ, ನನಗೆ ಎಂತ ಅಂತ ಗೊತ್ತಿಲ್ಲ. ನೋಡಿ, ಒಂದು ಸೂಚನೆ ಅದು ನನಗೆ ರಾಣಿ ಕಣ ಸಿಕ್ಕಿತಲ್ವ ಅಡಿಯಲ್ಲಿ. ಮತ್ತು ಅದು ಒಂದು, ಅದು ಯಾಕಂದರೆ ಇವರು ಓಡ್ತಾರೆ ಅಂತ ಹೇಳ್ತಾರಲ್ವ, ಗಂಡು ನೊಣ ಅದಕ್ಕೇನೆ ಜಾಸ್ತಿ ಆದದ್ದು ಅಂತ, ಅದಕ್ಕೆ ಅವರು ರಾಣಿ ಮೊಟ್ಟೆ ರಾಣಿ ಕಣ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಂತ. ಅನ್ ಮತ್ತೆ ರಾಣಿ ಮೊಟ್ಟೆ ಇಡುವುದಿಲ್ಲ. ಹೌದು, ಒಂದು ವೇಳೆ ಇವರು ಓಡುವ ಸ್ಥಿತಿಯಲ್ಲಿ ಇದ್ದರೆ ಅವರು ಇದು ಗಂಡು ನೊಣ ಜಾಸ್ತಿ ಆಗ್ತದೆ, ಮತ್ತು ರಾಣಿ ಕಣ್ಣ ಮಾಡ್ತದೆ, ಮತ್ತು ಮೊಟ್ಟೆ ರಾಣಿ ಮೊಟ್ಟೆ ಇಡುವುದಿಲ್ಲ ಇಲ್ಲಿ ಇದ್ದದ್ದು ರಾಣಿ. ಅದು ಒಂದು ಕಲ್ತಿ, ಅದು ನಾನು ಓದಿದ್ದೇನೆ, ಹಾಗೆ ಆಗ್ತಾರೆ ಮಾಡ್ತಾರೆ ಅಂತ ಅವರು. ಇವತ್ತು ಏಪ್ರಿಲ್ ಅಲ್ವಾ, ಇನ್ನು ಮಳೆಗಾಲ ಸ್ಟಾರ್ಟ್ ಆಗ್ತದೆ. ಅಂದರೆ ನೋಡಿ, ಇವರು ಜಾಸ್ತಿ ಓಡುವುದು ಪಲಾಯನ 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 ಯಾವಾಗ ಸಹ ಆಗ್ತದೆ, ಬಟ್ ಜಾಸ್ತಿ ಆಗುದು ಸಮಯ ಆಗಸ್ಟ್ ಮತ್ತೆ ಅಲ್ವಾ, ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್, ಅಂದರೆ ಮಳೆಗಾಲದ ನಂತರ ಅಲ್ವಾ ಆಗುದು. ಆದರೆ ಈಗ ಆಗ್ತಾರೆ ಇಲ್ವಾ ಅಂತ ನನಗೆ ಕರೆಕ್ಟಾಗಿ ಮಾಹಿತಿ ಇಲ್ಲ, ಆಗ್ತದಾ ಇಲ್ವಾ ಅಂತ.
ಇರಲಿ, ಏನೇ ಆದರೂ ನಾನು ನನ್ನ ಕೆಲಸ ಮಾಡ್ತೇನೆ. ನೋಡಿ, ನಾನೀಗ ಫ್ರೇಮ್ ಇದು ಕೊಟ್ಟೆ, ಒಂದು ಫ್ರೇಮು, ಒಂದು ಸು ಒಂದು ಸೂಪರ್ ಫ್ರೇಮು ನಾನು ಕೊಟ್ಟೆ ಅಲ್ವಾ, ಅದನ್ನು ನೋಡಿ ಇನ್ನು ಅಂದರೆ ನೋಡ್ತೇನೆ ನಾನು ಇನ್ನು ಒಂದು ವಾರ ಮತ್ತೆ ನಂತರ ಬಂದು ನಾನು ಬಾಗಿಲು ತೆಗ್ತೇನೆ, ಆಗ ನೋಡುವ ಏನಾಗ್ತದಂತ. ಮತ್ತು ಮತ್ತೆ ಎಂತ ಸಹ ಇಲ್ಲ, ಇದರಲ್ಲಿ ಮೊಟ್ಟೆ ಇಡುವುದಿಲ್ಲ ಅವಳು. ಅವಳು ಎಂತ ಮಾಡ್ತಾ ಇದ್ದಾಳ ಗೊತ್ತಿಲ್ಲ. ಪುನಃ ಅಂದರೆ ನಾನು ನೆಕ್ಸ್ಟ್ ವಾರನೇ ನೋಡ್ತೇನೆ ಆಯಿತಾ, ಎಂತ ಪುನಃ ಒಂದೊಂದು ಫ್ರೇಮು ತೆಗೆದು ನಾನು ನೋಡ್ತೇನೆ, ಇನ್ನೊಂದು ರಾಣಿ ಕಣ್ಣ ಇಟ್ಟಿದ್ದ ಇಟ್ಟಿದ್ದಾರಾ ಕಟ್ಟಿದ್ದಾರಾ ಇಲ್ವಾ ಅಂತ. ಆಗ ನಾನು ಅದು ಇನ್ನೊಂದು ವೀಡಿಯೋ ಮಾಡಿ ತೋರಿಸ್ತೇನೆ. ಒಂದು ವೇಳೆ ರಾಣಿ ಕಣ್ಣ ಇದ್ದರೆ ನಾನು ಅಪ್ಡೇಟ್ ಮಾಡ್ತೇನೆ ಈ ವಿಡಿಯೋದು, ಈ ಬಾಕ್ಸಿದ್ದು ಪುನಃ. ಮತ್ತು ನೋಡುವ, ಅವಳು ರಾಣಿ ಹಳೇ ರಾಣಿ ಇರ್ಬೋದು, ಯಾಕಂದರೆ ಎಲ್ಲ ಮಾರುವುದು ಹಳೆ ರಾಣಿಯನ್ನು. ಎಲ್ಲಿ ತೋಟಗಾರಿಕೆಯಲ್ಲಿ ನನಗೆ ಸಿಕ್ಕಿದ್ದು ಹಳೆ ರಾಣಿ, ಅಫ್ಕೋರ್ಸ್ ನನಗೆ ಅದು ಶೋರಾಗಿ ಹೇಳ್ಬೋದು. ಮತ್ತು ಎಂತ ಅಂತ ಗೊತ್ತಿಲ್ಲ, ಇರಲಿ, ಆಗೋದಾಗ್ತದೆ. ನಾವು ನಮ್ಮ ಮಾಡೋದು ಪ್ರಯತ್ನ. ಈ ಪ್ರಕೃತಿ ನಮ್ಮ ಕೈಯಲ್ಲಿಲ್ಲ, ಎಷ್ಟೇ ಹೇಳಿದರು. ಮನುಷ್ಯ ಖಾಲಿ ಕಿಸೆಯಲ್ಲಿ ಮಾತ್ರ ಕಂಟ್ರೋಲಲ್ಲಿ <laughs> ಮಾಡುದು, ಪ್ರಕೃತಿದು ಕಂಟ್ರೋಲು ಯಾವ ಕಿಸೆ ಸಹ, ಎಷ್ಟು ದೊಡ್ಡ ಕಿಸೆ ಸಹ ಅಂದರೆ ಪ್ರಯೋಜನ ಇಲ್ಲ. ನಾವು ಹೇಳ್ತೇವೆ ನಮಗೆ ನಮ್ಮ ಹತ್ರ ಹಣ ಇದ್ದರೆ ನಾವು ಪ್ರಕೃತಿಯಲ್ಲಿ ಏನು ಸಹ ಮಾಡ್ಬೋದಂತ, ಆದರೆ ಅದೆಲ್ಲ ಬಾಯಿ ಮಾತು ಮಾತ್ರ. ನಿಮ್ಮ ಹಣ ಎಲ್ಲರೂ ಬಿಟ್ಟೇ ಹೋಗುದು ಇಲ್ಲಿ, ಅಂದರೆ ನಿಮ್ಗೆ ಅರ್ಥ ಆದ ಗೊತ್ತಾಗ್ತದಲ್ಲ ಎಂತ ಅಂತ. ಆಯಿತು, ಇರಲಿ, ನಾನು ಇದು ಬಾಕ್ಸ್ ಈಗ ಬಿಡ್ತೇನೆ, ಹೀಗೇನೆ ನಾನು ಡಿಸ್ಟರ್ಬ್ ಮಾಡೋದಿಲ್ಲ. ಅವರು ಇಲ್ಲಿ ಬಂದು ಯಾರೆಲ್ಲ ಯಾರಿಗೆಲ್ಲ ಕೆಲಸ ಇಲ್ಲ ಅವರು ಇಲ್ಲಿ ಬಂದು ಮಾಡಲಿ, ಇಲ್ಲಿ ಮೇಲಿದ್ದು ಫ್ರೇಮ್ ಕಟ್ಟಲಿ. ತುಪ್ಪ ಮಾಡಿದರೆ ಅಂದರೆ ನಿಮಗೇನೆ ತುಪ್ಪ, ನಂಗೆ ನಮಗೆ ನನಗೆ ಅಲ್ಲ ತುಪ್ಪ, ನಂಗೆ ಗೊತ್ತುಂಟು ಕಮ್ಮಿ ಉಂಟಂತ ಜನರು ಇಲ್ಲಿ, ಅಂದರೆ ಸಾರಿ ಇದು ತುಂಬ ನೊಣಗಳಿಗೆ ಕಮ್ಮಿ ತುಪ್ಪ ಆಗ್ತದೆ ಈಗ ಈ ಸಮಯದಲ್ಲಿ ಮಾಡೋದಾದರೆ. ಅದಕ್ಕೆ ಅದು ಇಲ್ಲಿ ತುಪ್ಪ ಆದರೆ ಮೀನಿ ನಾನು ಇವರಿಗೇನೆ ಬಿಟ್ಟು ಬಿಡ್ತೇನೆ, ಯಾ ನಾನು ತಗೊಳ್ಳೋದಿಲ್ಲ. ಆಯಿತು, ಇರಲಿ ಹಾಗಾದರೆ ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. Okay, thank you.